ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಗಣಿತ ವಿಷಯವನ್ನು ಅತ್ಯಂತ ಸುಲಭವಾಗಿ ಪಾಸಾಗಲು ಮತ್ತು ಹೆಚ್ಚು ಸ್ಕೋರ್ ಮಾಡಲು ಇಲ್ಲಿ ಒಂದು ಪ್ಯಾಕೇಜನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅದ್ಭುತವಾಗಿ ಸರಳವಾಗಿ ನೀವು ಗಣಿತದಲ್ಲಿ ಅಂಕಗಳನ್ನು ಪಡೆಯಬಹುದು. ಮೊದಲನೇದು ನೋಡಿ, ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ ವಿಭಾಗಿಸುವುದು ಎರಡು ಅಂಕ. ಈ ರೀತಿ ಒಂದು ರೇಖಾಖಂಡವನ್ನು ದತ್ತ ಅನುಪಾತದಲ್ಲಿ ಕೊಟ್ಟಿರುವಂತಹ ಅನುಪಾತದಲ್ಲಿ ವಿಭಾಗಿಸಿದರೆ ಅದಕ್ಕೆ ಎರಡು ಅಂಕಗಳಿರ್ತವೆ. ಇದನ್ನು ಕಲಿಬೇಕು. ನಂತರ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಸಮವಾಗಿರುತ್ತವೆ ಅಂತ ಪ್ರಮೇಯವನ್ನು ನೀವು ಸಾಧಿಸಬೇಕು. ಅದಕ್ಕೆ ಮೂರು ಅಂಕಗಳು ಇರ್ತವೆ. ಇನ್ನು ಮುಂದೆ ಮುಂದಿನದನ್ನು ನೋಡಿ, ಸಮಾಂತರ ಶ್ರೇಣಿಯ ಎನ್ನೇ ಪದ ಕಂಡುಹಿಡಿಯುವುದು, ಇದಕ್ಕೆ ಎರಡು ಅಂಕಗಳು. ಇವೆಲ್ಲ ಫಿಕ್ಸ್ ಕ್ವಶನ್ ಇರ್ತವೆ, ಇವನ್ನು ನೀವು ಮಾಡಲಿಕ್ಕೆ ಕಲಿಬೇಕು. ಸಮಾಂತರ ಶ್ರೇಣಿಯ ಎಸ್ ಎನ್ ಪದಗಳ ಮೊತ್ತ ಕಂಡುಹಿಡಿಯುವುದು, ಇದಕ್ಕೂ ಎರಡು ಅಂಕ. ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನೋಡಿ, ಈ ಥರ ಒಂದು ಅಂಕಿಯನ್ನು ಕೊಟ್ಟು ಅದನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿದರೆ ಅದಕ್ಕೆ ಎರಡು ಅಂಕ. ನೋಡಿ, ಒಟ್ಟು ನಾವು ಇಲ್ಲಿ ಹನ್ನೊಂದು ಅಂಕಗಳನ್ನು ಗಳಿಸಿದ್ವಿ. ಇನ್ನು ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸುವುದು, ಇದಕ್ಕೆ ಮೂರು ಅಂಕ. ಈ ರೀತಿ ಸ್ಪರ್ಶಕಗಳನ್ನು ನಾವು ರಚಿಸಬೇಕಾಗ್ತದೆ. ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ತಾ ಹೋಗಿ. ರೇಖಾತ್ಮಕ ಜೋಡಿಗಳನ್ನು ಬಿಡಿಸಿರಿ, ಎಕ್ಸ್ ವೈ ಬೆಲೆ. ಈ ರೇಖಾತ್ಮಕ ಜೋಡಿಗಳನ್ನು ಬಿಡಿಸುವುದಕ್ಕೆ ಎರಡು ಅಂಕ. ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯುವುದು, ಇದಕ್ಕೂ ಕೂಡ ಎರಡು ಅಂಕ. ಇನ್ನು ಥೇಲ್ಸ್ ಪ್ರಮೇಯ ನೋಡಿ, ಥೇಲ್ಸ್ ಪ್ರಮೇಯಕ್ಕೆ ಐದು ಅಂಕಗಳನ್ನು ಇಡಲಾಗಿದೆ ಇಲ್ಲಿ. ಇದು ತುಂಬ ಮುಖ್ಯವಾದದ್ದು. ಇನ್ನು ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಈ ಥರ ಲೆಕ್ಕವನ್ನು ಕೊಟ್ಟಿರ್ತಾರೆ. ಸಂಭವನೀಯತೆಯನ್ನು ಕಂಡುಹಿಡಿಯಬೇಕು, ಎರಡು ಅಂಕ. ಇಲ್ಲಿ ಒಟ್ಟು ಗಳಿಸಿದ್ದು ಹದಿನಾಲ್ಕು ಅಂಕ. ಇನ್ನು ವೃತ್ತಕ್ಕೆ ಸ್ಪರ್ಶಕಗಳನ್ನು ರಚಿಸುವುದು ಈ ರೀತಿ, ಇದಕ್ಕೆ ಮೂರು ಅಂಕ. ಸೂತ್ರದ ಸಹಾಯದಿಂದ ಕಂಡುಹಿಡಿಯುವುದು, ಅದಕ್ಕೆ ಎರಡು ಅಂಕ. ನೋಡಿ, ಈ ಥರ ವರ್ಗ ಸಮೀಕರಣವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಕೊಡ್ತಾರೆ. ಇನ್ನು ವರ್ಗ ಸಮೀಕರಣದ ಮೂಲ ಸ್ವಭಾವಗಳನ್ನು ವಿವೇಚಿಸುವುದು, ಅದಕ್ಕೂ ಕೂಡ ಎರಡು ಅಂಕ. ಇನ್ನು ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ ಪ್ರಮೇಯ, ಇದಕ್ಕೂ ಕೂಡ ಐದು ಅಂಕ.
ಇನ್ನು ಪ್ರಮುಖ ಪ್ರಶ್ನೆ ನೋಡಿ, ತ್ರಿಭುಜಗಳ ಬಾಹುಗಳ ಅನುಪಾತ ಈ ರೀತಿ ಇದ್ದರೆ ಅವುಗಳ ವಿಸ್ತೀರ್ಣಗಳ ಅನುಪಾತ ಕಂಡುಹಿಡಿಯಿರಿ ಅಂತ ಒಂದು ಅಂಕ. ಒಟ್ಟು ಗಳಿಸಿದ್ದೀಗ ಹದಿಮೂರು ಅಂಕ. ಸಮರೂಪ ತ್ರಿಭುಜದ ರಚನೆ ನಾಲ್ಕು ಅಂಕ. ನೋಡಿ, ಈ ರೀತಿ ಸಮರೂಪ ತ್ರಿಭುಜದ ರಚನೆಗೆ ನಾಲ್ಕು ಅಂಕ. ಇನ್ನು ಸರಾಸರಿಯನ್ನು ಕಂಡುಹಿಡಿಯುವುದಕ್ಕೆ ಮೂರು ಅಂಕ. ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳ ಮೇಲಿನ ಪ್ರಮೇಯ, ಇದಕ್ಕೆ ಐದು ಅಂಕ. ನೋಡಿ, ಈ ರೀತಿ ಎಲ್ ಎಚ್ ಎಸ್ ಪ್ರಮುಖ ಪ್ರಶ್ನೆ ಇದು. ಇದನ್ನು ಕಂಡುಹಿಡಿಯುವುದಕ್ಕೆ ಎರಡು ಅಂಕ. ಒಟ್ಟು ಈ ಭಾಗದಲ್ಲಿ ನಾವು ಗಳಿಸಿದ್ದು ನಲವತ್ತು ಅಂಕ. ಈ ರೀತಿ ಎಂಬತ್ತು ಅಂಕಗಳನ್ನು ಒಟ್ಟು ನಾವು ಗಳಿಸಲಿಕ್ಕೆ ಸಾಧ್ಯ ಇದೆ. ಸಮರೂಪ ತ್ರಿಭುಜದ ರಚನೆ, ಇದಕ್ಕೆ ನಾಲ್ಕು ಅಂಕ. ಸರಾಸರಿಯನ್ನು ಕಂಡುಹಿಡಿಯುವುದು ಅಂದರೆ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ, ಮೂರು ಅಂಕ. ಇನ್ನು ಈ ರೀತಿ ಪ್ರಮುಖ ಪ್ರಶ್ನೆ ಇರ್ತದೆ, ಎರಡು ಅಂಕ. ನೋಡಿ, ಏಣಿಯ ಪಾದವು ನೆಲದಿಂದ ಎಷ್ಟು ದೂರದಲ್ಲಿದೆ ಅಂತ ಈ ರೀತಿ ಕೇಳ್ತಾರೆ. ಇನ್ನು ಪೈಥಾಗೋರಸ್ ಪ್ರಮೇಯ, ಇದಕ್ಕೆ ಐದು ಅಂಕ. ಇಲ್ಲಿ ಒಟ್ಟು ಹದಿನಾಲ್ಕು ಅಂಕಗಳನ್ನು ಗಳಿಸಿದ್ವಿ. ಇನ್ನು ಓಜೀವ್ ರಚನೆ, ಓಜೀವ್ ರಚನೆಗೆ ಮೂರು ಅಂಕ. ನೋಡಿ, ಇವೆಲ್ಲ ಫಿಕ್ಸ್ ಕ್ವಶನ್. ಇನ್ನು ಇಲ್ಲೊಂದು ಪ್ರಮುಖ ಪ್ರಶ್ನೆ ಇದೆ ನೋಡಿ, ಇದಕ್ಕೆ ಎರಡು ಅಂಕ. ರೇಖಾತ್ಮಕ ಜೋಡಿಗಳನ್ನು ನಕ್ಷೆ ವಿಧಾನದಿಂದ ಬಿಡಿಸಿ, ನಾಲ್ಕು ಅಂಕ. ತ್ರಿಜ್ಯ ಸ್ಪರ್ಶಕ್ಕೆ ಲಂಬ ಮೂರು ಅಂಕ. ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ? ನೋಡಿ, ಇದಕ್ಕೆ ಎರಡು ಅಂಕ. ಸರಳ ರೇಖಾಗತವಾಗಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಈ ರೀತಿ ಪ್ರಶ್ನೆಗೆ ಎರಡು ಅಂಕ. ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ, ಮೂರು ಅಂಕ. ನೋಡಿ, ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ, ಈ ರೀತಿ ಪ್ರಶ್ನೆಗೆ ಮೂರು ಅಂಕ. ಓಜೀವ್ ರಚನೆ, ನೋಡಿ ಈ ರೀತಿ ಓಜೀವ್ ರಚನೆ ಮೂರು ಅಂಕ. ರೇಖಾತ್ಮಕ ಜೋಡಿಗಳನ್ನು ನಕ್ಷೆ ವಿಧಾನದಿಂದ ಬಿಡಿಸಿರಿ, ನಾಲ್ಕು ಅಂಕ. ನೋಡಿ, ಅಲ್ಲಲ್ಲಿ ಪಾಸ್ ಮಾಡಿ ನೋಡ್ಕೋಬೋದು ನೀವು. ಇನ್ನು ಸಮಾಂತರ ಶ್ರೇಣಿಗಳು ನೋಡಿ, ಇವೆಲ್ಲ ಬೇಸಿಕ್ ನಿಮ್ಗೆ ಗೊತ್ತಿರಬೇಕು. ತ್ರಿಭುಜಗಳು, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ನೋಡಿ, ಪರಸ್ಪರ ಛೇದಿಸುತ್ತವೆ, ಅನನ್ಯ ಪರಿಹಾರವಿದೆ, ಸ್ಥಿರ ಜೋಡಿ, ಇವೆಲ್ಲ ನಿಮ್ಗೆ ಗೊತ್ತಿರಬೇಕು. ಅಬ್ಜೆಕ್ಟಿವ್ ಟೈಪ್ನಲ್ಲಿ ಇದೆಲ್ಲ ನಿಮ್ಗೆ ಇದಾಗ್ತದೆ. ವೃತ್ತಗಳು, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ನಿರ್ದೇಶಾಂಕ ರೇಖಾಗಣಿತ, ವಾಸ್ತವ ಸಂಖ್ಯೆಗಳು, ಬಹುಪದೋಕ್ತಿಗಳು, ವರ್ಗ ಸಮೀಕರಣಗಳು, ತ್ರಿಕೋನಮಿತಿಯ ಪ್ರಸ್ತಾವನೆ, ಸಂಖ್ಯಾಶಾಸ್ತ್ರ, ಸಂಭವನೀಯತೆ, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, ಎರಡು ಚರಾಕ್ಷರ ವಾಕ್ಯರೂಪದ ಪ್ರಶ್ನೆ. ನೋಡಿ, ಮೂರು ಅಂಕ. ಈ ರೀತಿ ಪ್ರಶ್ನೆಗೆ ಮೂರು ಅಂಕ. ನೋಡಿ, ಒಂದು ಪ್ರದೇಶದ ಇಪ್ಪತ್ತೈದು ಕುಟುಂಬಗಳ ಪ್ರತಿನಿತ್ಯದ ಆಹಾರದ ವೆಚ್ಚವನ್ನು ಈ ಕೆಳಗಿನ ಕೋಷ್ಟಕ ತೋರಿಸುತ್ತದೆ. ಸೂಕ್ತ ವಿಧಾನದಿಂದ ಪ್ರತಿನಿತ್ಯದ ಆಹಾರದ ವೆಚ್ಚದ ಸರಾಸರಿಯನ್ನು ಕಂಡುಹಿಡಿಯಿರಿ. ನೋಡಿ, ಸರಾಸರಿಯನ್ನು ಕಂಡುಹಿಡಿಯಲಿಕ್ಕೆ ಮೂರು ಅಂಕ. ಮಧ್ಯಾಂಕವನ್ನು ಕಂಡುಹಿಡಿಯಿರಿ, ಮೂರು ಅಂಕ. ನೋಡಿ, ಬೇರೆ ಬೇರೆ ಯಾವ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನು ಕೊಟ್ಟಿದ್ದಾರೆ ಇಲ್ಲಿ. ಬಹುಪದೋಕ್ತಿ ಭಾಗಾಕಾರ ಮೂರು ಅಂಕ. ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯೋದಕ್ಕೆ ಮೂರು ಅಂಕ. ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಮೂರು ಅಂಕ. ವರ್ಗ ಸಮೀಕರಣದ ವಾಕ್ಯರೂಪದ ಪ್ರಶ್ನೆ. ನೋಡಿ, ವಯಸ್ಸನ್ನು ಕಂಡುಹಿಡಿಯಿರಿ. ಇಲ್ಲಿ ಕೂಡ ಅದೇ ರೀತಿ ಒಂದು ಪ್ರಶ್ನೆ ಮೂರು ಅಂಕದ್ದು. ಅನೇಕ ಸಲ ಕೇಳಿದಂಥ ಲೆಕ್ಕಗಳಿವು. ತ್ರಿಕೋನಮಿತಿ ಪ್ರಸ್ತಾವನೆ ಸಾಧಿಸುವುದು ಮೂರು ಅಂಕ. ಸಂಭವನೀಯತೆ ಮೂರು ಅಂಕ. ಸಮಾಂತರ ಶ್ರೇಣಿಯ ನಾಲ್ಕು ಅಂಕದ ಲೆಕ್ಕ. ಇದು ಕೂಡ ಸಮಾಂತರ ಶ್ರೇಣಿಯ ನಾಲ್ಕು ಅಂಕದ ಲೆಕ್ಕ. ತ್ರಿಕೋನಮಿತಿ ಅನ್ವಯ ನಾಲ್ಕು ಅಂಕದ ಲೆಕ್ಕ. ಮೇಲ್ಮೈ ವಿಸ್ತೀರ್ಣ ನಾಲ್ಕು ಅಂಕ. ನೋಡಿ, ಮೇಲ್ಮೈ ವಿಸ್ತೀರ್ಣ ಐದು ಅಂಕ. ನೋಡಿ, ಈ ರೀತಿ ಅತ್ಯಂತ ಉಪಯುಕ್ತವಾದ ಇದು ಪ್ಯಾಕೇಜ್ ಇದ್ದು, ಈ ಥರವಾಗಿ ನೀವು ಪ್ರಿಪೇರ್ ಆದರೆ ನಿಮಗೆ ಸುಲಭವಾಗಿ ನೀವು ಗಣಿತದಲ್ಲಿ ಸ್ಕೋರನ್ನು ಮಾಡ್ಬೋದು.